3 4 ಸಮುದ್ರ. ಇಲ್ಲೊಂದು ನಮ್ಮ ಅಡ್ಡ ಇದೆ. ಇಲ್ಲಿ ನಮ್ಮ ಕಾಮಿಡಿ ಕಿಲಾಡಿಗಳು ಇರ್ತಾರೆ. ನೋಡೋಣ ಬನ್ನಿ. ಏನಾತ, ಊಟ ಗೀಟ ಮಾಡಿದೆ ಇಲ್ಲಿ ನೀನು?
ಅಕ್ಕ ಅವ್ರ ಲವರ್ಸ್ ಡೇ ಐತಲ್ಲ ಇವತ್ತು, ಮತ್ತೆ ನಿಮ್ಮ ಹುಡುಗಿಯರ್ನ ಎಲ್ಲ ಕರ್ಕೊಂಡ್ ಹೊಂಟಿರ?
ಫೋನ್ ಹಚ್ಚಕ ಅಳತಾಳಕಿ, ಮತ್ತ ಇನ್ನ ಎಲ್ಲಿ ಕರ್ಕೊಂಡ್ ಹೋಗ್ಬೇಕು? ಫೋನ್ ಹಚ್ಚಿದ್ರ ಬರೇ ಏ ನಮ್ಮ ಅವ್ವ ಅದಾಳ, ನಮ್ಮ ಅಪ್ಪ ಅದಾಳ ಅಂತಾಳ. ನಾ ಏನ್ ಮಾಡಿ ಅದಕ್ಕ?
ನಿಂದ ಅವಲಿ.
ನಾಂದ ನಮ್ಮ ಹುಡುಗಿ ಫೋನ್ ಹಚ್ಚಿದ್ಲ ಆಗಲೇಗ, ಈಗ ಹೋಗ್ಬೇಕಂತ ಹೋಗ್ತೀನಿ.
ಇವಂದ್ ಆರಾಮ್ ನೋಡ್ ಜೀವನ.
ಹಾ, ಆರಾಮ ಆಳ್ ಬಾಯಿ ಬೀಳ್ತಂತ ತಡಿ, ಎಲ್ಲಾರು ನೋಡಾಕ ಅನ್ಬೇಕಾರ.
ಏನ ಏ ಹುಡುಗಿಯರ ಮನಸ್ಸು ಇಲ್ಲಿ ಇರ್ತಲೇ ಇಲ್ಲೇ.
ಏ ಹುಚ್ಚ ಹೊಡ್ಸಿ ಮಗ, ಹುಡುಗಿಯರ್ ಮನ್ಸು ಇಲ್ಲಿ ಇರ್ತಾ.
ಏ ಯಾವ್ದೋ ಒಂದ್ ಬೀಳಪ್ಪ, ನನಗ ನಮ್ಮ ಹುಡುಗಿ ಫೋನ್ ಹಚ್ಚಲಾರ್ದು ಒಂದ್ ಸಿಟ್ಟ ಐತ್ ನನಗ. ನೀ ಇದ್ರಾಗ ಬರ್ತಿಲ್ಲ, ಮನಿಗ್ ಹೋಗಿ ನಾ ನೀರ್ ಕುಡಿದು ಬರ್ತೀನಿ. ಹ್ಞೂ, ನಿನ್ ಜೊತೆ ಇದ್ರೇನು? ನೀನ್ ಅಕ್ಕಾರ ತುನ್ನಿ ಸಿಂಗಲ್ ಬಾಯಿ. ನಡಿ ನಡಿ ಮನಿಗೆ.
ಯಾಕ್ ದೋಸ್ತ, ಯಾಕ್ ದೋಸ್ತ, ಈಗರ ಚೆನ್ನಾಗಿದ್ದಿ, ಈಗ ಏನಾತ್ ನಿನಗ? ಆಗಲೇ ಕಡ್ ಕಡ್ ಅನ್ನ ಮಾತಾಡಿದ್ದಿ, ಈಗ ಏನಾತ್ ನಿಂಗ?
ಆಗಲೇ ನೀ ಹೇಳಿದ್ದಾಗಲೇ ಕರೆಕ್ಟ್ ಇತ್ತು, ನಂದ ಮೋಸ ಹೋದೆ.
ಹೇಳಕತ್ತಿಯಲ್ಲ. ಏನಾತೋ ದೋಸ್ತ?
ನೀ ಆಗಲೇ ಬಂದು ಇಲ್ಲಿ ಮಾತಾಡಿ ಹೋದಿಲ್ಲ, ಹಂಗ ಫ್ಲಾಶ್ ಹಾಕಿ ಬಾ ಒಂದ್ ಸ್ವಲ್ಪ.
ಮನೆಗೆ ಯಾರು ಇಲ್ಲ, ಮಾಮನ್ ಕರೆಸ್ಬಿಡ್ತೀನಿ ತಡಿ. ಹಲೋ ಮಾಮ, ಮನ್ಯಾಗ ಅವ್ವ ಅಪ್ಪರು ದೇವಸ್ಥಾನಕ್ಕೆ ಹೋಗ್ಯಾರ, ಮನೆಗೆ ಯಾರಿಲ್ಲ, ಜಲ್ದಿ ಜಲ್ದಿ ಬರ್ತೀನಿ.
ಮನೆಗೆ ಯಾರಿಲ್ಲ? ಹಾ.
ಎರಡು ಅನ್ನತ್ಲೆ ವಾಪಸ್ ಬರ್ತಾಯ, ಜಲ್ದಿನ ಬಂದ್ಬಿಡು ಮಾಮ.
ಹಾ, ಬರ್ತೀನಿ ಈಗ. ಹಾ, ಬಂದ್ ನೋಡು. ಹಾ, ಇಲ್ಲ ನಮ್ಮ ಹುಡುಗಿ ಸಕ್ರಿ ಗೊಂಬಿ ಹಂಗ ಫೋನ್ ಹಚ್ಚಿ ಕರ್ತಾಳ ನನ್ನ ಮನೆಗೆ. Baby baby baby.
ಎಷ್ಟೊತ್ತು ಮಾಡ್ತಿ ಇರು ಮಾಮ, ತೆಗಿತೀನಿ ತಡಿ ಮಾಮ.
Hello baby.
ಹ್ಮ್.
Baby.
ಬಾ, ಏನದು ಅಷ್ಟು?
ಯಾವತ್ತದ ಕರ ತೆಗಿಯಕ?
ಬಾ ಒಳಗ್ ಬಾ ಬಾ.
ಏಯ್, ಒಳಗೇನಪ್ಪ, ಹೊರಗ್ ಬಾ. ಇಲ್ಲೇ ಕುಂದ್ರ, ಸಿಕ್ಕಿ ಸಿಕ್ಕಿ ಆಗತ್ತೆ.
ಮಾಮ, ಯಾರು ಬಂದ್ರಂದ್ರ ಮತ್ತ?
ಯಾರು ಬರಂಗಿಲ್ಲ ಬಾ, ನನ್ ಬಿಟ್ರ ನಾ ಇಲ್ಲ. ಯಾಕದರ್ತಿ?
ಅಯ್ಯಪ್ಪ, ಯಾವ್ದಕ್ಕೂ ಕರೆಂಟ್ ಹಾಕೇ ಬಿಡ್ತೀನಿ.
ಬಾ ಬಾ ಬಾ, ಏನಾಗಲ್ ಬಾ. ಯಾರ ನಾ ತೋರ್ಸ್ಕೊಂಡ್ ಬಾ ನಂಗೆ.
ಫಸ್ಟ್ ಕುಂದ್ರ ಬಾ ಮಾಮ.
ಎದಕ್ ನೀ ಕರ್ದಿದ್ದೀಳ?
ನಿಂಗ್ ಗೊತ್ತಿಲ್ಲನು?
ಏನ್ ಹೇಳ, ನಂಗೆ ಏನ್ ಗೊತ್ತು?
ಇವತ್ತ ವ್ಯಾಲೆನ್ಸ್ ಡೇ ಐತಿ.
ಅಂದ್ರ ಕನ್ನಡದಾಗ ಹೇಳ.
ಅಂದ್ರ ಪ್ರೇಮಿಗಳು ದಿನಾಚರಣೆ ಐತಿ ಇವತ್ತ. ನೀ ನನಗೇನು ತಂದಿಲ್ಲನು?
ಏನೇ ಇಲ್ಲ, ಅದ ನಂಗ್ ಗೊತ್ತಿದ್ದಿದ್ದಿಲ್ಲ. ನಿಂಗ ಏನ್ ಬೇಕ್ ಹೇಳ.
ನಂಗ ಬೈಬಾಡ್ ಮತ್ತ, ನಾನು ಹೇಳ್ತೀನಿ.
ಬೈಯಲ್ ಹೇಳ.
ಮತ್ ನನಗ ನನ್ ಚಂದ ಮಾಮ ಬೇಕು.
ಇಷ್ಟಾನ ತರ್ತೀನಿ ತೋ, ಇಷ್ಟಕ್ ಯಾರ್ ಬೈತಾರ ನಿನಗ? ಹೋಗಿ ತರ್ತೀನಿ ತಡಿ. ಹೋಗಿ ತರ್ತೀನಿ ಅಂತ ತಡಿ, ಇಲ್ಲೇ ಕುಂದ್ರ.
ಜಲ್ದಿ ಬಾ ಮಾಮ.
ತರ್ತೀನಿ. ಕದಾಕ ಜೋಪಾನವಾಗಿ. ಅಕ್ಕೋ ಬಂದೆ. ಅವನು ರೊಕ್ಕ ಒಂದಿಲ್ಲ, 1 ರೂಪಾಯಿ ಕಿಶೆದಾಗಿಲ್ಲ. ಆಕಿಗ್ ಏನ್ ತಂದ್ಕೊಳ್ಳಿ ಈಗ? ಏನ್ ತಂದ್ಕೊಳ್ಳಿ? ಹಾ ಹಾ, ಬಂತಡಿ. ಏ ತೆಗಿ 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 ತೆಗಿ. ನಮ್ಮ ಹುಡುಗಿಗೆ ಇವತ್ತ ದೊಡ್ಡ ಗಿಫ್ಟ ಕೊಡ್ತೀನಿ. ಹಾ, ಇದು ಹೆಂಗಿದೆ? ಹಾ, ಸಖತ್ತಾಗಿದೆ. ಇದೇ ಬೇಕು ನನಗೆ. ಹಾ, ಈಗ ತಗೊಂಡ್ ಹೋಗಿ ಕೊಟ್ರ ಹೂವಾರ್ ಬಿಡ್ತಾಳ ಹುಡುಗಿ, ನಮ್ಮ ಹುಡುಗಿ. ಉಕ್ಕಿನ ಹುಡುಗಿ. ಇಲ್ಲೇ ಐತಿ, 1 ರೂಪಾಯಿ ಇಲ್ಲ ಕಿಶೆದಾಗ ನೋಡಿದ್ರ. ಬೇಬಿ ಬೇಬಿ ಬೇಬಿ, ಕದ ತೆಗಿ ತೆಗಿ.
ಬಂದೆ ತಡಿ ಮಾಮ. ಬಾ ಒಳಗ.
ಸರಿ,
ತಂದೆ ನನಗೆ ಚಂದ ಮಾಮ. ನಾನೀಗ ಕದ ಹಾಕ್ತೀನಿ. ಚಂದ ಮಾಮ ತಂದ.
ಸಾಕ್ಬಿಡು ಸಾಕ್ಬಿಡು, ನಾನು ಹೊಕ್ಕಿನಿಗೆ, ಟೈಮ್ ಆಗೈತಿ. ಮತ್ತ ನಮ್ಮ ಹುಡ್ರು ನೋಡಿದ್ರ ಹೇಳ್ಬಿಡ್ತಾರ ನೋಡಿ ನಿಮ್ಮವ್ರಿಗೆ. ಮತ್ತ ಕೂತ್ಕೋ ಕೂತ್ಕೋ ಕೂತ್ಕೋ.
ಇಲ್ಲ ಇಲ್ಲ. ಮಾಮ.
ಬೇಬಿ,
ತಮ್ಮಂದಿಯ ಬೇಬಿ ಮಾಮ.
ನೀ ಕಣ್ ಮುಚ್ಚ, ನಾ ಒಂದ್ ಕೊಡ್ತೀನಿ ಗಿಫ್ಟ್. I love you.
ಚಂದ ಮಾಮ ಬಂತು. ಮತ್ತೆ I love you ಅನ್ನೋ ಮುಂದಗು ಇದನ್ನೇ ಕೊಟ್ಟಿದ್ದಿ, ಈಗ ಇದನ್ನೇನಾ? ಈ ಏನು ಚಂದ ಮಾಮ ತರ್ತೀನಿ ಅಂತ ಹೋಗಿದ್ದಿ ಇಲ್ಲ?
ಹೋಗಿದ್ನೆ ಅಲ್ಲಿ, ನನ್ ಕಡೆಗೆ ದುಡ್ಡಿಲ್ಲ ಬೇಬಿ.
ದುಡ್ಡು ಇಲ್ಲ ಅಂದ್ರೆ ನನ್ ಯಾಕೆ ಪ್ರೀತಿಸಿದಿ?
ಮತ್ತೆ ಏನ್ ಮಾಡ್ಲಿ ಬೇಬಿ ಈಗ? ನನ್ ಕಡೆಗೆ 1 ರೂಪಾಯಿ ಅಲ್ಲ, ನಾ ಏನ್ ಮಾಡ್ಲಿ ಈಗ?
ಹಂಗಂದ್ರೆ ಈಗಿಂದ ಈಗ್ಲೇನೆ ಬ್ರೇಕಪ್ ಈಗಿಂದ.
ಹಂಗಂದ್ರ ನಾನು ಕುಡಿದ ಸತ್ ಬರ್ತೀನಿ ನಿನ್ನ ಹೆಸರ್ಲೆ 3 ಚೀಟಿ ಬರದು. ಓಕೆ, ನಾನು
ಹೋಗು, ನಡಿ, ನಡಿ ಅಂತೀಯ.
ಈ ಪ್ರೀತಿ, ಈ ಪ್ರೇಮ, ಈ ಪುಸ್ತಕ ಬದ್ನಿಕಾಯಿ.
ನಮ್ಮ ಹುಡುಗ ಕರೆಕ್ಟ್ ಇತ್ತು, ನಾನ ಹೋಗಿ ತಪ್ಪು ಮಾಡಿದ್ದೆ. ಇದ ಜಾಗದಾಗ ಈಗ ಹೇಳೋಗಿದ್ದ. ಏನ್ ಮಾಡಿ?
ಹಿಂಗಾತು ನೀನು ಬಾಳೆ.
ಅದಕ್ಕ.
ಅಯ್ಯೋ, ನಿಂದ ಹಿಂಗಾಗೈತ ಅಂದ್ರ ಈಗ ನಾವಂದ್ ಹೆಂಗ್ ಆಗಿರ್ತೈತೋ, ಯಾ ತಗ್ನೆ ಬಿದ್ದಿರ್ತಾನೋ, ಯಾ ಅದ ಬಿದ್ದಿರ್ತಾನೋ ಕುಡ್ದು ಕುಡ್ದು. ನೀ ಕುಡಿಲಾರ್ದ ಒಳ್ಳೇದಾತು. ಬಾ, ಅವನು ಹುಡ್ಕೋಣ. ಮತ್ ನೀ ಕುಡ್ದಿದ್ದಿ ಯಾರ್ದ ಬೀಳ್ತಿದ್ದೆ ನೋಡು ಬಾ.
ಹೋಗ್ರ ಹೋಗ್ರ ಹೋಗಂಬ. ಅವನು ಪಾಪ ಅವ ಎಲ್ಲಿ ಬಿದ್ದಾನೆ?
ಬಾ, ಯಾರ್ದ ಬಿದ್ದಿರ್ತಾನ ನೋಡೋಣ. ಪಟ ಪಟ ಹೋಗಿ ಹುಡ್ಕೋಣ. ಇವನು ನನ್ನ ಹಂಗ ನೋಡು, ಬಾಲೆ ಹುಡ್ಗ, ಹೋಗ್ ಬಾ.
ನೀನಲ್ಲ.
ಇಲ್ಲ ಬಿದ್ದ ನಿಮ್ಮ. ಏ, ಏನಾತು?
ಯಾರ್ಲೇ ನೀನು?
ಏ, ನಾನೇ ನಿಮ್ಮ ಅಣ್ಣ. ಎದ ಮ್ಯಾಗಿದು?
ನಿಂದ ಹಂಗಾಗಿದೆ ಅಂತ ನಂದ ಹಂಗ ಮಾಡ್ಬೇಕ ಈಗ? ಏನ್ ಹೇಳ್ತೀನಿ ನಾನು?
ಯಾರು ನೀನು? ಆ?
ಅದಾಗದಿ ನೀನು.
ಆ?
ಕುಡಿತೀನ?
ಕುಡಿತೀನ? ನಾನ್ ನಿಮ್ಮ ಅಣ್ಣ ನನಗ.
ಏ,
ಯಾರ್ಲೇ ನೀ?
ಏ, ಒಂದ್ ಹೋದ್ಲೆ ನೀ ಸರ್ಕಾರದಾಗ ನೀ ಅಡ್ಮಿಟ್ ಹಾಕಿ.
ಏ, ಕೊಡೋದು.
ನಾನ್ ನಾನ್ ನಿಮ್ಮ ಅಣ್ಣ.
ಏ, ಏ.
ನೀನು ಒಂದು ಬಿಳಿ ಅದಕ್ಕ ನಾ ಹೇಳ್ತೀನಿ, ಸಿಂಗಲ್ಸ್ ಆಗಿರ್ಲಿ ಸಿಂಗಲ್ಸ್ ಆಗಿರ್ಲಿ ಅಂದ್ರ ನೀವಿಬ್ರು ಇಲ್ಲ, ನಂದ ನಾನಾ ಹುಡ್ಗಿ ನಾನಾ ಹುಡ್ಗಿ ಮಾಡ್ರಿ. ಈಗ ಅನ್ಬೇಕು ಮಕ್ಕಳ ಅಂತ ಗೊತ್ತಿಲ್ಲ ನಿಮಗ.
ಇನ್ ಮ್ಯಾಕಿದ್ರೆ ಎಲ್ಲಾ ಬಿಡ್ತೀವಿ ಅದನ್ನ. ಬಾದ್ರು ಬಾರೋ ದೋಸ್ತ, ಅಲ್ಲಿ ಒಂದ್ ಮಾತ್ ಹೇಳೋಣ ನಾವು. ನೋಡ್ರಿ ಫ್ರೆಂಡ್ಸ್, ನೀವು ನಮ್ ಗತೆ ಲವ್ ಮಾಡಕ್ ಹೋಗ್ಬಿಡ್ರಿ. ಯಾಕಂದ್ರ ನಾವು ಲವ್ ಮಾಡಿ ಹಿಂಗ ಹಾಕಿವಿ ತಿಳ್ಕೊರಿ. ನೀವು ಸಿಂಗಲ್ಸ್ ಆಗಿರೋಣ.
ನನ್ನಂತ ಇದ್ರಂದ್ರ ಟ್ಯಾಗ್ ಮಾಡ್ರಿ, ಯಾಕಂದ್ರ ನಾ ಸಿಂಗಲ್ ಬಾಯ್ ಇದೀನ್ರಿ, ತಿಳ್ಕೊರಿ.
ಶೇರ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಒತ್ರಿ.
ಈಗಾರ ಗಟ್ಟಿ ಹೊಡ್ರಿ ಮಾತ್ರೆ.
ಈ ವಿಡಿಯೋ ಮಾಡಿದ್ದು ನಿಮ್ಮ ಮನೋರಂಜನೆಗೋಸ್ಕರ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟೆ ಹೊಡ್ರಿ.
ಗಂಟೆ ಹೊಡ್ರಿ, ಬೆಲ್ಲ ಕೊಟ್ರಿ.
ನಮಸ್ಕಾರ, ನಾವು ನಿಮ್ಮ ಪ್ರೀತಿಯ ಲವ್ಲಿ ಶರಣು ಚಾನಲ್ ಅವರು. ನಮಸ್ಕಾರ. ನಾ ಇದ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.